ಈ ಒಂದು ಕೋರ್ಟಿಗೆ ನಾನು ಬಂದು 3 ವರ್ಷದಲ್ಲಿ ಆಯ್ತು. 3 ವರ್ಷದಕ್ಕಿಂತ ಮುಂಚೆ ಅವರು ನನಗೆ ಪರಿಚಯ ಆದ್ರು. ತುಂಬಾ CC case ಬಗ್ಗೆ ತುಂಬಾ ಪ್ರಚಲಿತವಾದಂತ ಒಂದು ಒಳ್ಳೆ ಸೇವೆಯನ್ನು ಕಕ್ಷಿದಾರರಿಗೆ ಕೊಡ್ತಿದ್ದಾರೆ. ಅವರು ತುಂಬಾ ಸರಳ ವ್ಯಕ್ತಿತ್ವ ಮತ್ತು ಯಾವತ್ತೂ ಕೂಡ ಈ ಒಂದು ಸಮಾಜ, ಸ್ವಸ್ಥ ಸಮಾಜವನ್ನ ನಿರ್ಮಾಣ ಮಾಡ್ಲಿಕ್ಕೋಸ್ಕರ ತಮ್ಮ ವೃತ್ತಿಯನ್ನ ಧ್ಯೇಯವಾಗಿ ಮುಡುಪಾಗಿಟ್ಟಿದ್ದಾರೆ. ನನಗೆ ಪರಿಚಯ ಆಗಿರ್ತಕ್ಕಂಥ 3 ವರ್ಷದ ಹಿಂದಿನಿಂದ ನೋಡಿದಾಗ ನಾನು ಅವರಿಗೆ ಒಂದು ಕೇಸನ್ನು ಕೊಟ್ಟು ನಾನು ನೋಡಿದೆ. ಅವ್ರು ಹೇಳಿದ್ರು, ಯಾವ ಸಂದರ್ಭದಲ್ಲಿ ಹೇಗೆ ಕೇಸನ್ನು ನಡೆಸ್ಬೇಕು ಅನ್ನೋದ್ ಬಗ್ಗೆ ನಾವು ತುಂಬಾ ಕಾಳಜಿ ವಹಿಸ್ಬೇಕಾಗುತ್ತೆ ಗುರುಗಳೇ. ಹೀಗಾಗಿ ನೀವು ಕೊಟ್ಟಿರ್ತಕ್ಕಂಥ ಕೇಸನ್ನು ನನ್ನ ಪ್ರಯತ್ನ ಮಾಡಿ ನಾನು ನಡೆಸ್ತೀನಿ. ಒಳ್ಳೆ ವ್ಯಕ್ತಿತ್ವ, ಒಳ್ಳೆ ಇದು ಛಾಪನ್ನು ಮೂಡಿಸಿದ್ದಾರೆ ವೃತ್ತಿ ಒಳಗಡೆ. ಇವತ್ತು ಈ ಸಮಾಜದಲ್ಲಿ ಏನು ಡೌನ್ ಟ್ರಾಡನ್ ಅಂತೇನಿದೆ, ಪೀಪಲ್ ಅಂತೇನಿದೆ, ಅವರ ಒಂದು ಶ್ರೇಯಸ್ಸನ್ನ, ಅವರ ಒಂದು ರಕ್ಷಣೆಯನ್ನು ಮಾಡ್ಲಿಕ್ಕೆ ಕಟುಬದ್ಧವಾಗಿ ನಿಂತಿರ್ತಕ್ಕಂಥ ಒಬ್ಬ ಹಿರಿಯ ವಕೀಲರು ಅಂತೇಳಿ ನಾವು ಕೊಪ್ಪಳದಲ್ಲಿ ನಾವು ಕಾಣ್ಬೋದು. ಅದು ಸಿವಿಲ್ ಕೇಸ್ಗಿಂತ ಕ್ರಿಮಿನಲ್ ಕೇಸ್ ಬಗ್ಗೆ ಅವರ ಒಂದು ಛಾಪನ್ನು ಮೂಡಿಸಿದ್ದಾರೆ. ಆ ಯಾವುದೇ ಒಂದು ಈ ಒಂದು ಕ್ರಿಮಿನಲ್ ಕೇಸ್ಗಳು ಬಂದ್ವು ಅಂದ್ರೆ ಫಸ್ಟ್ ಹೋಗತಕ್ಕಂಥದ್ದು ಜಯರಾಜ್ ಆಫೀಸ್ ಎಂಬತಕ್ಕಂಥ ಒಂದು ಛಾಪನ್ನ, ಹೆಸರನ್ನ ಇವತ್ತು ಈ ಕೊಪ್ಪಳದ ಒಂದು ಜಿಲ್ಲಾ ನ್ಯಾಯಾಲಯದಲ್ಲಿ ಅವ್ರ ಹೆಸರಿದೆ. ನಾನಿಲ್ಲಿ ಹೊಸದಾಗಿ ಬಂದಾಗ ಅವರು ನನ್ನನ್ನ ಖುದ್ದು ಪರಿಚಯ ಮಾಡ್ಕೊಂಡ್ಬಿಟ್ಟು, ನನ್ನನ್ನ ಮಾತಾಡ್ಸ್ಕೊಂಡು ಕರ್ಕೊಂಡೋಗಿ ಅವ್ರ ಆಫೀಸಿಗೆ ಕರ್ಕೊಂಡೋಗಿ ಕೂಡ್ಸ್ಬಿಟ್ಟು ಸುಮಾರು 1 ಗಂಟೆಗಳ ಕಾಲ ಈ ಒಂದು ವೃತ್ತಿ ಮತ್ತು ತಮ್ಮ ವೃತ್ತಿ ಬದುಕಿನ ಬಗ್ಗೆ ಸಂಪೂರ್ಣವಾದಂತ ವ್ಯಕ್ತಿತ್ವ, ತಮ್ಮ ವ್ಯಕ್ತಿತ್ವವನ್ನು, ತಮ್ಮ ಸಾಧನೆಗಳನ್ನು, ತಮ್ಮ ಇವುಗಳನ್ನು ಹೇಳ್ಕೊಂಡು, ನನ್ನದನ್ನು ಸಹ ಕೇಳ್ಕೊಂಡು ಅವರು ತುಂಬಾ ಒಂದು ಗೌರವವನ್ನು ಕೊಟ್ಟು ಸರಳವಾಗಿ ಎಲ್ಲರನ್ನು ಸಹ ಪ್ರೀತಿಸುವಂತ, ಎಲ್ಲರನ್ನು ಗೌರವಿಸುವಂತ, ಎಲ್ಲರಲ್ಲೂ ಆತ್ಮೀಯತೆ ಇರ್ತಕ್ಕಂಥ ಒಬ್ಬ ಸೀನಿಯರ್ ಅಡ್ವೊಕೇಟ್ ಅಂತ ಹೇಳಲಿಕ್ಕೆ ನನಗೆ ತುಂಬಾ ಸಂತೋಷ ಆಗ್ತಾ ಇದೆ. ದಯವಿಟ್ಟು ಅವ್ರ ಬಗ್ಗೆ ನಾವೆಲ್ಲರೂ ಸಹ ಕಳಕಳಿ ವಹಿಸೋಣ. ಅವ್ರ ಬಗ್ಗೆ ಅವರಿಗೆ ಭಗವಂತ ಚೆನ್ನಾಗಿರ್ಲಿ, ಅವರ ಆರೋಗ್ಯ ಆಯುಷ್ಯ ಚೆನ್ನಾಗಿರ್ಲಿ, ಅವರು ಇನ್ನೂ ಕೂಡ ಸಮಾಜದ ಈ ತುಳಿತಕ್ಕೊಳಗಾದಂತ ಜನಗಳಿಗೆ ಒಂದು ನ್ಯಾಯವನ್ನು, ರಕ್ಷಣೆಯನ್ನು ಕೊಡುವಂತ ರೀತಿ ಒಳಗಡೆ ಅವ್ರ ಬದುಕು ಹಸನವಾಗ್ಲಿ ಅಂತ ನಾನು ಅವ್ರ ಬಗ್ಗೆ ಎರಡು ಅಭಿಪ್ರಾಯವನ್ನು ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ನಿಮಗೂ ಮತ್ತು ಚಾನಲ್ಲಿನ ಇವರಿಗೂ ಮತ್ತು ಎಲ್ಲರಿಗೂ ಸಹ ನನ್ನ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನ, ವಂದನೆಗಳನ್ನು ಹೇಳ್ತಾ ನನ್ನ ಒಂದು ಚಿಕ್ಕ ಅನಿಸಿಕೆಯನ್ನ ಇಲ್ಲಿಗೆ ಮುಕ್ತಾಯಗೊಳಿಸ್ತೀನಿ.